ಅದರಲ್ಲೂ ವಿಶೇಷವಾಗಿ ಸ್ತ್ರೀ ಪುರುಷ ಅನ್ನುವಂಥ ಭೇದವನ್ನು ತೊಡೆದು ಹಾಕೋದಕ್ಕಾಗಿ ಅವರು ಆ ಒಂದು ಸಮಾಜ ಧಾರ್ಮಿಕ ಚಳುವಳಿಯಲ್ಲಿ ಬಹಳಷ್ಟು ಹೋರಾಟ ಮಾಡಿರುವುದನ್ನ ಇತಿಹಾಸದಲ್ಲಿ ನಾವೆಲ್ಲ ನೋಡ್ತಾ ಇದ್ದೇವೆ. ಬಹುಶಃ ಜಗತ್ತಿನ ಇತಿಹಾಸದಲ್ಲಿ ಸ್ತ್ರೀಯರಿಗೆ ಮತ್ತು ಪುರುಷರಿಗೆ ಸಮಾನವಾಗಿರುವಂಥ ಅವಕಾಶಗಳನ್ನ ಕೊಟ್ಟಿರುವಂಥ ಶತಮಾನ ಅಂದ್ರೆ ಅದು ಹನ್ನೆರಡನೇ ಶತಮಾನ. ಬಸವಾದಿ ಶಿವಶರಣರು ಆ ಒಂದು ಕಾಲದಲ್ಲಿ ಹೆಣ್ಣು ಮಕ್ಕಳಿಗೂ ಕೂಡ ಧಾರ್ಮಿಕ ಸ್ವಾತಂತ್ರ್ಯವನ್ನ ನೀಡಿ ಜಗತ್ತಿನಲ್ಲಿ ಹೆಣ್ಣು ಮಕ್ಕಳನ್ನ ಗೌರವಿಸಿದಂಥ ಒಂದು ಕಾರ್ಯವನ್ನ ಮಾಡಿದ್ದಾರೆ. ಆ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ನೀಡಿರುವಂತಹ ಒಂದು ಧಾರ್ಮಿಕ ಸ್ವಾತಂತ್ರ್ಯವನ್ನ ಸದುಪಯೋಗ ಮಾಡಿಕೊಂಡು ಅನೇಕ ಜನ ಹೆಣ್ಣು ಮಕ್ಕಳು, ಅದರಲ್ಲೂ ವಿಶೇಷವಾಗಿ ಕೆಳವರ್ಗದ ಹೆಣ್ಣು ಮಕ್ಕಳು ಕೂಡ ಆ ಒಂದು ಚಳುವಳಿಯಲ್ಲಿ ಭಾಗವಹಿಸುವುದರ ಮೂಲಕ ಬಸವಣ್ಣನವರು ಕೊಟ್ಟಿರುವಂತಹ ಆ ಒಂದು ಧಾರ್ಮಿಕ ಸ್ವಾತಂತ್ರ್ಯವನ್ನ ಸದುಪಯೋಗ ಮಾಡಿಕೊಳ್ಳುವುದರ ಮೂಲಕ ಅವರು ವಿಶೇಷವಾಗಿ ಅನುಭಾವಿಗಳಾಗಿ ಬದುಕಿದರು. ಅನೇಕ ಮೌಲಿಕವಾಗಿರುವಂತಹ ವಚನಗಳನ್ನ ರಚನೆ ಮಾಡಿದ್ರು ಅನ್ನೋದನ್ನ ಇತಿಹಾಸದಲ್ಲಿ ನಾವೆಲ್ಲ ನೋಡ್ತೀವಿ. ಓದು ಬರಹ ಬಾರದೇ ಇರುವಂತ ಕೆಳವರ್ಗದ ಹೆಣ್ಣು ಮಕ್ಕಳು ಬರೆದಿರುವಂತ ಅನುಭವದ ವಚನಗಳನ್ನ ಇವತ್ತು M A P H D ಮಾಡಿದಂಥವ್ರು ಕೂಡ ಅರ್ಥೈಸಿಕೊಳ್ಳೋದು ಕಷ್ಟ. ಅಂದ್ರೆ ಆ ಕಾಲದ ಹೆಣ್ಣು ಮಕ್ಕಳು ಬಸವಣ್ಣನವರು ಕೊಟ್ಟಿರುವಂತಹ ಧಾರ್ಮಿಕ ಸ್ವಾತಂತ್ರ್ಯವನ್ನ ಸದುಪಯೋಗ ಪಡೆದುಕೊಂಡು ಎಷ್ಟು ಪ್ರಬುದ್ಧರಾಗಿದ್ರು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವೆಲ್ಲ ನೆನಪಿಸಿಕೊಳ್ಬೇಕು. ಆ ಒಂದು ಹಿನ್ನೆಲೆಯಲ್ಲಿ ಸ್ತ್ರೀ ಪುರುಷ ಅನ್ನುವಂಥ ಒಂದು ಭೇದ ಭಾವವನ್ನು ಹೊಡೆದು ಹಾಕೋದಕ್ಕಾಗಿ ಅಂಥ ಒಂದು ಸಮಾಜ ಧಾರ್ಮಿಕ ಚಳುವಳಿಯನ್ನು ಅವರು ನಡೆಸಿದರು. ಹೆಣ್ಣು ಮಕ್ಕಳಿಗೂ ಕೂಡ ಧಾರ್ಮಿಕ ಸ್ವಾತಂತ್ರ್ಯವನ್ನು ನೀಡಿದರು. ಬಹುಶಃ ಜಗತ್ತಿನಲ್ಲಿ ಇಂಥ ಒಂದು ಸಮಾನತೆ ಸಿದ್ಧಾಂತವನ್ನ ಬೋಧಿಸಿದವರಲ್ಲಿ ಬಸವಣ್ಣನವರೇ ಮೊದಲಿಗರು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವೆಲ್ಲ ಬಹಳ ಸ್ಪಷ್ಟವಾಗಿ ಗಮನಿಸಬೇಕು. ಅದರ ಜೊತೆಗೆ ಯಾವುದೇ ಒಂದು ರಾಷ್ಟ್ರ ಅದು ಸಮೃದ್ಧಿಯಿಂದ ಇರಬೇಕಾದ್ರೆ, ಯಾವುದೇ ಒಂದು ರಾಷ್ಟ್ರದಲ್ಲಿರುವಂತಹ ಪ್ರಜೆಗಳು ಸಂತೃಪ್ತಿಯಿಂದ ಬದುಕಬೇಕಾಗಿದ್ದರೆ ಅಲ್ಲಿ ಕಾಯಕ ದಾಸೋಹ ಬಹಳ ಮುಖ್ಯ. ಪ್ರತಿಯೊಬ್ಬ ವ್ಯಕ್ತಿ ದುಡಿಬೇಕು, ಪ್ರಾಮಾಣಿಕವಾಗಿ ದುಡಿಬೇಕು, ಬೆವರು ಸುರಿಸಿ ದುಡಿಬೇಕು, ಸತ್ಯ ಶುದ್ಧವಾಗಿರುವಂತ ಕಾಯಕವನ್ನು ಮಾಡಬೇಕು. ಅಂತ ದೇಶದ ಪ್ರಜೆಗಳು ಮಾತ್ರ ತಮ್ಮ ದೇಶದ ಸಮೃದ್ಧಿಯನ್ನ ಕಾಯ್ದುಕೊಳ್ಳಿಕ್ಕೆ ಸಾಧ್ಯ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಬಸವಣ್ಣನವರು ತಮ್ಮ ವಚನಗಳಲ್ಲಿ ಹೇಳಿದ್ದಾರೆ. ಅದರ ಜೊತೆಗೆ ಸಮೃದ್ಧಿ ಕೇವಲ ಸಮೃದ್ಧಿ ಬಹಳ ಮುಖ್ಯ ಅಲ್ಲ, ನೆನಪಿನಲ್ಲಿಟ್ಟುಕೊಳ್ಳಿ. ಬಹಳಷ್ಟು ಜನ ಶ್ರೀಮಂತರು ಸಾಕಷ್ಟು ಹಣವನ್ನು ಗಳಿಸ್ತಾರೆ. ಹಣ ಗಳಿಸೋದಷ್ಟೇ ಬಹಳ ಮುಖ್ಯ ಅಲ್ಲ, ಗಳಿಸಿರುವಂತ ಹಣವನ್ನ ವಿತರಣೆ ಮಾಡುವಂತ, ಎಲ್ಲರನ್ನೂ ಕೂಡಿ ನಾವು ಅದನ್ನು ಉಪಯೋಗ ಮಾಡುವಂತ ಒಂದು ಕಾರ್ಯವನ್ನು ಮಾಡಬೇಕು. ಅದನ್ನೇ ಬಸವಣ್ಣನವರು ದಾಸೋಹ ಅಂತ ಕರೆದರು. ಸತ್ಯಶುದ್ಧವಾಗಿರುವಂತ ಪ್ರಾಮಾಣಿಕವಾಗಿರುವಂತ ಕಾಯಕದಿಂದ ಬಂದಿರುವಂತ ದುಡಿಮೆಯ ಆ ಪ್ರತಿಫಲವನ್ನ ಸರ್ವರು ಹಂಚಿಕೊಂಡು ಊಟ ಮಾಡಬೇಕು ಅನ್ನುವಂಥ ಒಂದು ವಿಶೇಷವಾಗಿರುವಂತಹ ಸಿದ್ಧಾಂತವನ್ನ, ಅಂದ್ರೆ ಸಂಪತ್ತು ಕೂಡ ಒಂದೇ ಕಡೆ ಕೇಂದ್ರೀಕರಣಗೊಳ್ಳಬಾರದು, ಸಂಪತ್ತಿನ ವಿತರಣೆ ಆಗಬೇಕು, ಸಂಪತ್ತು ಎಲ್ಲರಲ್ಲಿ ಸಮಾನವಾಗಿರಬೇಕು ಅನ್ನುವಂಥ ಒಂದು ದೃಷ್ಟಿಯಿಂದ ಕಾಯಕ, ದಾಸೋಹದಂಥ ಅಮೂಲ್ಯವಾಗಿರುವಂಥ ತತ್ವಗಳನ್ನ ಬಸವಣ್ಣನವರು ಬಳಕೆ ತಂದಿರುವಂತಹದ್ದು ತಮಗೆಲ್ಲ ತಿಳಿದಿರುವಂತಹ ಸಂಗತಿ. ಅದರ ಜೊತೆಗೆ ವಿಶೇಷವಾಗಿ ಸಮಾಜದಲ್ಲಿ ದೇವರು ಮತ್ತು ಧರ್ಮದ ಹೆಸರಿನಲ್ಲಿ ಏನು ಒಂದು ಶೋಷಣೆ ನಡೀತಾ ಇತ್ತು, ಅಂಥ ಶೋಷಣೆಯಿಂದ ನಮ್ಮ ಜನರನ್ನು ಮುಕ್ತಗೊಳಿಸುವುದಕ್ಕಾಗಿ ಅನೇಕ ಮೌಲಿಕವಾಗಿರುವಂತಹ ವಚನಗಳನ್ನ, ತತ್ವಗಳನ್ನ ಬಸವಾದಿ ಶಿವಶರಣರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅಂದ್ರೆ ದೇವರು ಧರ್ಮದ ಹೆಸರಿನಲ್ಲಿ ಯಾರು ಅಂತ ಒಂದು ಶೋಷಣೆಗೆ ಒಳಗಾಗಬಾರದು.